ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಧನ ಆಕರ್ಷಣೆ 30 ವರ್ಷವಾದರೂ ಜೀವನದಲ್ಲಿ ಏಳಿಗೆ ಆಗಿಲ್ವಾ? ತಪ್ಪದೆ ಈ ತಂತ್ರ ಮಾಡಿ ಸಾಕು, ನೀವು ಬೇಗ ಧನವಂತರಾಗುತ್ತೀರಾ. ವೀಕ್ಷಕರೇ, 20-30 ವರ್ಷ ಆದರೂ ಕೂಡ ನಿಮ್ಮ ಕೈಯಲ್ಲಿ ಹಣ ಹುಟ್ಟುತ್ತಾ ಇಲ್ಲಪ್ಪ, ನಾವು ಯಾವಾಗ ಶ್ರೀಮಂತರಾಗಬೇಕು, ನಮಗೆ ಯಾವಾಗ ಮನೆ ಕಟ್ಟೋದು, ಜಮೀನು ತಗೊಳ್ಳೋದು ಯಾವಾಗ ಆಗಬೇಕಪ್ಪ ಅಂದರೆ ವೀಕ್ಷಕರೇ, ನಿಮಗೆ ತುಂಬ ಆಕರ್ಷಣೆ ಆಗುತ್ತೆ. ಅಂದರೆ ನಿಮಗೆ ತುಂಬ ಕಷ್ಟ ಆಗುತ್ತೆ. ಅಂದರೆ ನೀವು 1 ರೂಪಾಯಿ ದುಡಿಯೋಕ್ಕೂ ತುಂಬ ಕಷ್ಟಪಟ್ಟಿದ್ದೀರಿ ವೀಕ್ಷಕರೇ, ಹೌದಾ? ನಾನು ಹೇಳೋ ಸಣ್ಣ ಕೆಲಸ ಮಾಡ್ತೀರಿ ವೀಕ್ಷಕರೇ, ನೀವು ಕೇವಲ 24 ಗಂಟೆಯಲ್ಲಿ ಆಸ್ತಿಯ ಅಂತಸ್ತರಾಗುತ್ತೀರ ವೀಕ್ಷಕರೇ. ಅಂದರೆ ಐಶ್ವರ್ಯವಂತರಾಗಿಸ್ತೀರ, ಅಂದರೆ ಕೋಟ್ಯಾಧೀಶ್ವರ. ನಿಮ್ಮ ಮನೆಯಲ್ಲಿ ಅಥವಾ ನೀವು ಓಡಾಡುವ ಸ್ಥಳದಲ್ಲಿ ಹಣ ಹುಟ್ಟೋದು ಸ್ಟಾರ್ಟ್ ಆಗುತ್ತೆ ವೀಕ್ಷಕರೇ, ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಎರಡು ಗಂಧದ ಗಿಡ, ಗಂಧದ ಗಿಡ ಅಂದರೆ ಗಂಧದ ಕಡ್ಡಿಗಳು ಎರಡು ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರ್ಬೋದು. ಗಂಧದ ಕಡ್ಡಿ ಅಥವಾ ಸ್ವಲ್ಪ ಮರ ತುಂಡು, ಹೌದಾ? ತೊಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಒಂದಕ್ಕೆ ಹಾಗೆ ಇರಲಿ, ಇನ್ನೊಂದಕ್ಕೆ ಅರಿಶಿಣ ಹಚ್ಚಬೇಕು. ಅರಿಶಿಣ ಹಚ್ಚಿದ ಮೇಲೆ ಸ್ವಲ್ಪ ಅದ್ರ ಮೇಲೆ ಕುಂಕುಮ ಹಚ್ಚಬೇಕು. ಹಚ್ಚಿಬಿಟ್ಟು ನೀವು ಅದನ್ನು, ನೀವು ಎರಡು ವಸ್ತುವನ್ನು ನಿಮ್ಮ ಮನೆ ಎರಡು ಮೂಲೆಯಲ್ಲಿ ಇಟ್ಟರೆ ವೀಕ್ಷಕರೇ ಸಾಕು, ನೀವು ಕೇವಲ 24 ಗಂಟೆಯಲ್ಲಿ ಐಶ್ವರ್ಯವಂತರಾಗುತ್ತಾರೆ ವೀಕ್ಷಕರೇ, ಕೋಟ್ಯಾಧೀಶ್ವರಾಗುತ್ತಾರೆ ವೀಕ್ಷಕರೇ, ಹೌದಾ? ಎಲ್ಲಿ ಇಡಬೇಕಪ್ಪ ಈ ಒಂದು ಗಂಧದ ಕಡ್ಡಿಯನ್ನು ವೀಕ್ಷಕರೇ? ಒಂದನೆಯದ್ದು ನಿಮ್ಮ ಮನೆ ದೇವರ ಕೋಣೆಯಲ್ಲಿ ಯಾವುದು ಅರಿಶಿನ ಹಚ್ಚಿರೋದು ಗಂಧದ ಕಡ್ಡಿ. ಎರಡನೆಯದ್ದು ನಿಮ್ಮ ಮನೆ ಮುಂದೆ ಬಾಗಿಲಿನ ಮುಂದೆ ಕಟ್ಟಬೇಕು. ಒಂದೇ ಕಟ್ಟಿ ಇಲ್ಲ ಅಥವಾ ಬಿಸಾಕಬೇಡಿ, ಅಲ್ಲಿ ಇಡಬೇಕು. ಆ ಸಣ್ಣ ಜಾಗದಲ್ಲಿ ಇಟ್ಟು ನೋಡಿ ವೀಕ್ಷಕರೇ, ನೀವು ಕೇವಲ 24 ಗಂಟೆಯಲ್ಲಿ ಐಶ್ವರ್ಯವಂತರಾಗುತ್ತೀರಾ. ಅಂದರೆ ಇದು ಕೆಲಸ ರಾತ್ರಿ ಮಾಡಬೇಕು. ಎಷ್ಟು ಗಂಟೆ? 11 ಗಂಟೆ ಮೇಲೆ ಸುಮಾರು ಮಾಡಬೇಕು. ಈ ಕೆಲಸ ಮಾಡುವಾಗ ನಮ್ಮ ಮನೆ ಅಕ್ಕಪಕ್ಕದಲ್ಲಿ ಅದು ಗೊತ್ತಾಗಬಾರ್ದು, ಅದು ಸೌಂಡ್ ಬರಬಾರ್ದು, ಹೌದಾ ವೀಕ್ಷಕರೇ? ಯಾವ ವಾರ ಅಂದರೆ ವೀಕ್ಷಕರೇ, ರವಿವಾರ ಮಾಡಿ ತುಂಬ ಒಳ್ಳೆಯದಾಗುತ್ತೆ, ಭಾನುವಾರ ವೀಕ್ಷಕರೇ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡ ಹೆಂಡತಿ ಕಿರಿಕಿರಿ ಆಗಿರ್ಬೋದು, ಸಾಲಬಾಧೆ ಅಥವಾ ಆರ್ಥಿಕ ಸಮಸ್ಯೆ, ಕೋರ್ಟ್ ಕೇಸ್, ಹೌದಾ, ಮತ್ತು ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹೌದಾ, ವಿದ್ಯಾಭ್ಯಾಸದಲ್ಲಿ ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ನಮಗೆ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.